ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ವಂಧ್ಯಾ ದೋಷ ನಿವೃತ್ತಿ ಅಂದರೆ ಬಂಜತನದ ದೋಷ ನಿವೃತ್ತಿ ಮಾಡುವಂತಹ 11ನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಆಚಾರ್ಯ ಶಂಕರರು ಶ್ರೀಚಕ್ರ ಸ್ವರೂಪವನ್ನು ವರ್ಣಿಸುತ್ತಾರೆ. 5 ಶಕ್ತಿಚಕ್ರ, 4 ಶಿವಚಕ್ರ, ಹೀಗೆ ಒಟ್ಟು 9 ಚಕ್ರಗಳಿಂದ ಕೂಡಿದ ಶ್ರೀಚಕ್ರವು ಶಿವಶಕ್ತಿಗಳ ಸಮ್ಮಿಲನವಾಗಿದೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಚತುರ್ಭಿಃ ಶ್ರೀಕಂಠೈಃ ಶಿವಯುವತಿಭಿಃ ಪಂಚಭಿರಪಿ ಪ್ರಭಿನ್ನಾಭಿಃ ಶಂಭೋ ನವಭಿರಪಿ ಮೂಲ ಪ್ರಕೃತಿಭಿಃ ಚತುಶ್ಚತ್ವರಿಂಶತ್ ವಸುದಲಕಲಾಶ್ರತ್ರಿವಲಯ ತ್ರಿರೇಖಾಭಿಃ ಸಾರ್ಧಂ ತವ ಶರಣಕೋಣಃ ಪರಿಣತಃ.
ಎಲೈ ದೇವಿ, ನಿನ್ನ ವಾಸಸ್ಥಾನವಾದ ಶ್ರೀಚಕ್ರವು 4 ಶಿವಮಯ ಚಕ್ರಗಳಿಂದಲೂ 5 ಬೇರೆಯಾದ ಶಕ್ತಿ ಚಕ್ರಗಳಿಂದಲೂ ಈ 9 ಮೂಲ ಪ್ರಕೃತಿಗಳಿಂದಲೂ ಅಷ್ಟದಳಗಳು, 3 ಮೇಖಲೆಗಳು ಅಂದರೆ ಆವರಣಗಳು, 2 ಭೂಪುರಗಳಿಂದಲೂ ಹೀಗೆ ಒಟ್ಟು 44 ಕೋಣೆಗಳಿಂದ ತುಂಬಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರೆ ಅರ್ಥಾನುಸಂಧಾನ ಮಾಡುತ್ತಾ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಬಹುದು. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಇನ್ನಷ್ಟು ಪರಿಣಾಮಕಾರಿಯಾಗಿ ಜಪ ಮಾಡುವಾಗ ಅರ್ಥಾನುಸಂಧಾನವನ್ನು ಮಾಡುತ್ತಾ ಆ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಜಪಿಸಿದರೆ ಇನ್ನಷ್ಟು ನಿಮ್ಮ ಜಪ ಸಾಧನೆಯು ಫಲದಾಯಕವಾಗಿರುತ್ತದೆ. ಇನ್ನು ಯಂತ್ರವನ್ನು ಗಮನಿಸಿ. ಯಂತ್ರವು 6 ಮೂಲೆಗಳುಳ್ಳ ಸ್ಟಾರ್ ಆಕೃತಿಯಲ್ಲಿದೆ, ಅಥವಾ 2 ತ್ರಿಕೋನಗಳು, ಒಂದು ತ್ರಿಕೋನ ತಲೆಕೆಳಗಾಗಿ ಮತ್ತೊಂದು ತ್ರಿಕೋನದ ಮೇಲೆ ಆರೋಪಿಸಿದಂತೆಗಿದೆ. ಈ ಎಲ್ಲ ಅಂಚಿನ ಕೋನಗಳನ್ನು, ಅಂದರೆ ಈ 6 ಕೋನಗಳುಳ್ಳ ಈ ಆಕೃತಿಯ ಪ್ರತಿಯೊಂದು ತುದಿಯನ್ನು ತಗುಲಿದಂತೆ ಬಳೆಯ ಆಕಾರದಲ್ಲಿ ಒಂದು ಚಕ್ರವಿದೆ.
ಹಾಗೂ ಅದರ ಕೇಂದ್ರದಲ್ಲಿ ಶ್ರೀಂ ಎಂಬ ಬೀಜಾಕ್ಷರವಿದೆ. ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಜಪದ ಅವಧಿ 8 ದಿನಗಳು ಹಾಗೂ ಪ್ರತಿನಿತ್ಯವೂ 1000 ಬಾರಿ ಜಪ ಮಾಡಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಬರೆಸಿರಬೇಕು. ಅವಧಿ, ಪೂಜೆಯ ಅವಧಿ 8 ದಿನಗಳು, ಪ್ರತಿನಿತ್ಯವೂ ಜಪ ಸಂಖ್ಯೆ 1000. ಜಪದ ಪೂರ್ವದಲ್ಲಿ ಹೇಳಿಕೊಳ್ಳಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾ ವಿಧಿ ಎಂಬ ಹೆಸರಿನಲ್ಲಿ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ತಾವು ದಯವಿಟ್ಟು ಬಳಸಿಕೊಂಡು ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ನೈವೇದ್ಯವಾಗಿ ಬೆಲ್ಲದ ಪಾಯಸವನ್ನು ಹೇಳಿರುತ್ತಾರೆ. ಫಲಾಪೇಕ್ಷಿತರು ನೈವೇದ್ಯಾನಂತರ ಆ ಬೆಲ್ಲದ ಪಾಯಸವನ್ನು ಸೇವಿಸಬೇಕು. ಹಿರಿಯರು ಹಾಗೂ ದೇವಿ ಸಾಧಕರು ಈ ಪೂಜಾ ಸಾಧನೆಗೆ ಫಲವಾಗಿ ಸಂತಾನ ಭಾಗ್ಯ ಹಾಗೂ ಬಂಜೆತನ ನಿವಾರಣೆ ಎಂಬುದನ್ನು ಹೇಳಿರುತ್ತಾರೆ. ಫಲಾಪೇಕ್ಷೆ ಇರುವವರಿಗೆಂದೇ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳುವ ಮೂಲಕ ನಿಮ್ಮದೇ ಆದ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಇನ್ನಷ್ಟು ಪರಿಣಾಮಕಾರಿಯಾಗಿ ನಿಮ್ಮ ಜಪ ಸಾಧನೆಯನ್ನು ಮಾಡಬಹುದು. ನೆನಪಿರಲಿ, ನಮ್ಮ ಶ್ರದ್ಧೆ ನಂಬಿಕೆಗಳೇ ನಮ್ಮ ಸಾಧನೆಗೆ ಆಧಾರ. ತಾಯಿಯಲ್ಲಿ ಆಳವಾದ ನಂಬಿಕೆ ಇರಲಿ, ಶ್ರದ್ಧೆ ಇರಲಿ, ಖಂಡಿತವಾಗಿಯೂ ತಾಯಿ ತನ್ನ ಮಕ್ಕಳ ಕೈ ಬಿಡುವುದಿಲ್ಲ. ಖಂಡಿತವಾಗಿಯೂ ಅವರ ಆಶಯವನ್ನು ನೆರವೇರಿಸುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.